ಹೊಸ ವರ್ಷದ ಆಚರಣೆಗೆ ಹೋಟೆಲ್ ಸ್ಟೈಲಲ್ಲಿ ಮಾಡುವಂಥ ಗರಿ ಗರಿ ಕ್ರಿಸ್ಪಿ ಚಿಕನ್ ಕಬಾಬನ್ನು ಸುಲಭವಾಗಿ ಚಿಟಿಕೆ ಹೊಡೆದಷ್ಟೇ ಸುಲಭವಾಗಿ ಮನೆಯಲ್ಲೇ ಮಾಡಬೇಕಾ, ಹಾಗೆಯೇ ಮಂಗಳೂರು ಸ್ಟೈಲಲ್ಲಿ ಮಾಡುವಂತಹ ಫಿಶ್ ಫ್ರೈನ ಟ್ರೈ ಮಾಡಬೇಕಾ? ಹಾಗಾದರೆ ಈ ವಿಡಿಯೋನ ಮಿಸ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಲೋ, ನಮಸ್ತೆ ಎಲ್ರಿಗೂ. ಇವತ್ತು ಇಯರ್ ಎಂಡ್ ಸ್ಪೆಷಲ್ ಆಗಿ ಎರಡು ರೆಸಿಪೀಸ್ನ ಹೇಳ್ಕೊಡ್ತಾ ಇದ್ದೇನೆ. ಸ್ಪೆಷಲ್ ರೆಸಿಪಿನ ಒಂದು ಹೋಟೆಲಲ್ಲಿ ತಿಂತೀವಲ್ವ ಅಥವಾ ರೆಸ್ಟೋರೆಂಟ್ಗಳಲ್ಲಿ ತಿಂತೀವಲ್ವ ಸೂಪರ್ ಆಗಿರುವಂಥ ಚಿಕನ್ ಕಬಾಬ್, ಅದನ್ನ ಸುಲಭವಾಗಿ ಮನೇಲಿ ಯಾವ ಥರ ಮಾಡ್ಬೋದು, ಹಾಗೆಯೇ ಮಂಗಳೂರು ಕಡೆಗಳಲ್ಲಿ ಮಾಡುವಂಥ ರುಚಿಯಾಗಿರುವಂಥ ಫಿಶ್ ಫ್ರೈಯನ್ನು ಸುಲಭವಾಗಿ ಯಾವ ಥರ ಮಾಡ್ಬೋದು ಅನ್ನೋದನ್ನು ಹೇಳ್ಕೊಡ್ತಾ ಇದ್ದೇನೆ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಟ್ರೈ ಮಾಡಿ, ಮರೆಯದೆ ನನಗೆ ನಿಮ್ಮ ಫೀಡ್ಬ್ಯಾಕ್ನ ತಿಳಿಸಿ. ಫಸ್ಟ್ ಟೈಮ್ ಏನಾದರೂ ನೀವು ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಯಾಕಂತಂದರೆ ನಾನು ನೆಕ್ಸ್ಟ್ ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೀವು ಮಿಸ್ ಮಾಡದೆ ನೋಡ್ಕೋಬೋದು. Thanks ಎಲ್ರಿಗೂ.
ಅರ್ಧ ಕೆ ಜಿ ಚಿಕನಿಗೆ ಈ ಚಿಕನ್ ಕಬಾಬನ್ನು ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೇನೆ. ಚಿಕನನ್ನು ತೊಳೆಯುವಾಗ ಒಂದು ಚೂರು ಕೂಡ ನೀರಿನ ಅಂಶ ಇಲ್ಲದಾಗೆ ನೋಡ್ಕೊಳ್ಳಿ, ಯಾಕಂತಂದರೆ ಇಲ್ಲದಿದ್ದರೆ ನಿಮಗೆ ಚಿಕನ್ ಕಬಾಬ್ ಪರ್ಫೆಕ್ಟಾಗಿ ಬರಲ್ಲ. ನೀಟಾಗಿ ತೊಳೆದ್ಬಿಟ್ಟು ನೀರನ್ನೆಲ್ಲ ಕರೆಕ್ಟಾಗಿ ಹಿಂಡಿಬಿಟ್ಟು ಒಂದು ಪಾತ್ರೆಗೆ ಹಾಕ್ಕೊಳ್ಳಿ. ಇವಾಗ ಒಂದು ಮೊಟ್ಟೆ, ಅರ್ಧ ಕೆ ಜಿ ಚಿಕನಿಗೆ ಒಂದು ಮೊಟ್ಟೆ ಹಾಕೋಬಹುದು. ಎರಡು ಟೇಬಲ್ ಸ್ಪೂನಷ್ಟು ದಪ್ಪ ಮೊಸರು, ಅದಕ್ಕಿಂತ ಜಾಸ್ತಿ ಹಾಕೋಬೇಡಿ, ಕರೆಕ್ಟಾಗಿ ಎರಡು ಟೇಬಲ್ ಸ್ಪೂನ್. ಎರಡು ಟೇಬಲ್ ಸ್ಪೂನಷ್ಟು ಕಾರ್ನ್ ಫ್ಲೋರು, ಜೋಳದ ಹಿಟ್ಟು, ಹಾಗೆಯೇ ಎರಡು ಟೇಬಲ್ ಸ್ಪೂನಷ್ಟು ಮೈದಾ ಹಿಟ್ಟು, ಒಂದು ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟು, ಒಂದು ಟೇಬಲ್ ಸ್ಪೂನಷ್ಟು ಕಾಶ್ಮೀರಿ ರೆಡ್ ಚಿಲ್ಲಿ ಪುಡಿ, ಒಂದು ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಅರ್ಧ ಟೇಬಲ್ ಸ್ಪೂನಷ್ಟು ಕಾಳುಮೆಣಸಿನ ಪುಡಿ, ಒಂದು ಟೇಬಲ್ ಸ್ಪೂನಷ್ಟು ಬಿರಿಯಾನಿ ಮಸಾಲ. ಇದು ಹಾಕಿದರೆ ನೀವು ಧನಿಯಾ ಪುಡಿ, ಜೀರಿಗೆ ಪುಡಿ ಬೇರೆ ಹಾಕೋ ಅವಶ್ಯಕತೆ ಇಲ್ಲ. ಒಂದು ಟೇಬಲ್ ಸ್ಪೂನಷ್ಟು ಉಪ್ಪು, ಅರ್ಧ ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಕಲ್ಲರಿಂಗಿಗೆ ಬೇಕಾದರೆ ಸ್ವಲ್ಪ ಕಲರ್ ಪುಡಿ ಹಾಕ್ಕೊಳ್ಳಿ, ಅರ್ಧ ಲಿಂಬೆನ ಹಿಂಡ್ಕೊಳ್ಳಿ, ಅರ್ಧ ಲಿಂಬೆ ಸಾಕು ಅರ್ಧ ಕೆ ಜಿ ಚಿಕನ್ಗೆ. ಈಗ ಇದಕ್ಕೆ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರುವಂತಹ ಎರಡು ಹಸಿಮೆಣಸಿನ್ಕಾಯಿ, ಹಾಗೆಯೇ ಕಟ್ ಮಾಡ್ಕೊಂಡಿರುವಂತಹ ಕರಿ ಲೀವ್ಸ್ ಅಂದರೆ ಕರಿಬೇವು, ಕಟ್ ಮಾಡ್ಕೊಂಡಿರುವಂತಹ ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಇಷ್ಟನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡು ನೀಟಾಗಿ ಚೆನ್ನಾಗಿ ಕೈಯಿಂದ ಕಲಸ್ಕೊಳ್ಳಿ. ಎಲ್ಲ ಮಸಾಲ ಚಿಕನ್ ಜೊತೆ ಮಿಕ್ಸ್ ಆಗಬೇಕು. ಇವಾಗ ಇದಕ್ಕೊಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಳ್ಳಿ, ಕಾಲು ಟೇಬಲ್ ಸ್ಪೂನ್ ಸಾಕು, ನಾನು ಆವಾಗ ಹಾಕೋದು ಮರ್ತೋದೆ. ಮತ್ತು ಕೈಯಿಂದ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಯಾವುದೇ ಕಾರಣಕ್ಕಿದೆಯಲ್ಲ ನಾವು ನೀರಿಂದ ಒಂದು ಡ್ರಾಪ್ ಕೂಡ ಹಾಕಲಿಕ್ಕೆ ಹೋಗಬಾರ್ದು. ಎಗ್ಗಿದು ಮತ್ತು ಲಿಂಬೆ ರಸ ಮೊಸರು ಹಾಕಿರ್ತೀವಲ್ವ, ಅಷ್ಟು ನೀರು ಸಾಕಾಗುತ್ತೆ. ಕರೆಕ್ಟಾಗಿ ಚಿಕನ್ಗೆ ಮಸಾಲ ಕೋಟಾದ ನಂತರ ಇದನ್ನ ನಾವು ಮಿನಿಮಮ್ ಅರ್ಧದಿಂದ ಒಂದು ಗಂಟೆ ಆದರೂ ಮ್ಯಾರಿನೇಟ್ ಮಾಡಲೇಬೇಕು. ಆವಾಗಲೇ ಕಬಾಬ್ಗೆ ಮಸಾಲ ಚೆನ್ನಾಗಿ ಅಂದರೆ ಎಳ್ಕೊಳ್ಳೋದು. ಒಂದು ಗಂಟೆ ಆದ ನಂತರ ಇವಾಗ ನಾವಿದನ್ನ ಚಿಕನ್ ಅಂದರೆ ಕಬಾಬ್ ಮಾಡ್ಕೋಬೋದು. ಸ್ಟವ್ ಮೇಲೆ ಪ್ಯಾನ್ ಇಟ್ಟು ಕುಕ್ಕಿಂಗ್ ಆಯಿಲನ್ನು ಹಾಕಿಬಿಟ್ಟು ಯಾವ್ದು ಬೇಕಾದರೂ ಆಗುತ್ತೆ, ಅದನ್ನ ಚೆನ್ನಾಗಿ ಬಿಸಿ ಮಾಡ್ಕೊಳ್ಳಿ. ಹೈ ಫ್ಲೇಮ್ ಇಟ್ಕೊಂಡೇ ಬಿಸಿ ಮಾಡ್ಕೊಳ್ಳಿ. ಎಣ್ಣೆ ಬಿಸಿ ಮಾಡುವಾಗ ಹೈ ಫ್ಲೇಮ್ ಇಟ್ಟು ಬಿಸಿ ಆದ ನಂತರ ಮೀಡಿಯಮ್ ಫ್ಲೇಮಿಗೆ ಸ್ಟವ್ ಉರಿಯನ್ನು ಇಟ್ಬಿಟ್ಟು ಇವಾಗ ನಿಧಾನಕ್ಕೆ ನಾವು ಚಿಕನನ್ನು ಹಾಕೋಬೇಕು, ಮ್ಯಾರಿನೇಟ್ ಮಾಡಿರುವಂಥದ್ದು.
ಎಣ್ಣೆ ಕಾಯದೆ ನೀವು ಚಿಕನನ್ನು ಹಾಕಿದರೆ ಮಸಾಲ ಬಿಟ್ಕೊಳ್ಳುತ್ತೆ. ನಾನು ಮತ್ತೊಂದು ಸರಿ ಹೇಳ್ತಾ ಇದ್ದೀನಿ, ಎಣ್ಣೆ ಕಾಯದೆ ಕರೆಕ್ಟಾಗಿ ಕಾಯದೆ ಚಿಕನನ್ನು ಹಾಕಲೇಬಾರ್ದು. ಹಾಗೆಯೇ ಫ್ರೈ ಮಾಡುವಾಗ ಚಿಕನ್ ಹಾಕಿದ ನಂತರ ಉರಿನ ಮೀಡಿಯಮಲ್ಲಿ ಇಟ್ಕೋಬೇಕು, ಇಲ್ದಿದ್ರೆ ಹೊರಗಡೆ ಕರಟಿ ಹೋಗುತ್ತೆ, ಒಳಗಡೆ ನೀಟಾಗಿ ಬೆಂದಿರಲ್ಲ. ಮೀಡಿಯಮ್ ಫ್ಲೇಮಲ್ಲಿ ಅಟ್ಲೀಸ್ಟ್ ಒಂದು ನಾಲ್ಕರಿಂದ ಆರು ನಿಮಿಷ ಆದರೂ ನಾವಿದನ್ನ ಫ್ರೈ ಮಾಡ್ಕೋಬೇಕು. ಇದಕ್ಕೆ ಬೇಕಾದರೆ ಸ್ವಲ್ಪ ಕೊನೆಗೆ ಕರಿ ಲೀವ್ಸ ಮತ್ತು ಹಸಿಮೆಣಸಿನ್ಕಾಯಿನ ಕಟ್ ಮಾಡಿಕೊಂಡು ಸ್ವಲ್ಪ ಅರ್ಧ ಭಾಗ ಮಾಡಿಕೊಂಡು ಹಾಕ್ಕೊಂಡ್ರೆ ಫ್ಲೇವರ್ ಅಂತಿದೆಯಲ್ಲ ಅದ್ಭುತವಾಗಿರುತ್ತೆ. ನಾವು ಕರಿ ಲೀವ್ಸ್ ಮತ್ತು ಮೆಣಸನ್ನು ಫಸ್ಟೇ ಹಾಕೋಬಾರ್ದು, ಕೊನೆಗೆ ಫ್ರೈ ಎಲ್ಲ ಒಂದು ನೈಂಟಿ ಪರ್ಸೆಂಟ್ ಚಿಕನ್ನ ಫ್ರೈ ಆಗಿದೆ ಅಂತ ಆದ ನಂತರ ಹಾಕೋಬೇಕು. ನೀಟಾಗಿ ಕಬಾಬನ್ನು ಫ್ರೈ ಮಾಡ್ಕೊಳ್ಳಿ. ಈ ಕಬಾಬ್ ಇದೆಯಲ್ವಾ, ರೆಡಿ ಆಗಿದೆ. ಇಷ್ಟೇ, ತುಂಬಾ ಸಿಂಪಲ್.
ನಾನು ಹೇಳಿರುವಂಥ ಟಿಪ್ಸನ್ನು ಫಾಲೋ ಮಾಡಿದರೆ ಅಥವಾ ಕರೆಕ್ಟಾಗಿ ಅದೇ ಮೆಷರ್ಮೆಂಟಲ್ಲಿ ಇಂಗ್ರೀಡಿಯೆಂಟ್ಸನ್ನು ಹಾಕಿದರೆ ಹೋಟೆಲ್ ಸ್ಟೈಲಲ್ಲಿರುವಂಥನೇ ಚಿಕನ್ ಕಬಾಬನ್ನು ಸುಲಭವಾಗಿ ಮನೆಯಲ್ಲೇ ಮಾಡ್ಕೋಬೋದು. ಈಗ ಸೂಪರ್ ಆಗಿರುವಂಥ ಬಂಗಡೆ ಮೀನಿನ ರವಾ ತವ ಫ್ರೈಯನ್ನು ಸುಲಭವಾಗಿ ಯಾವ ಥರ ಮಾಡೋದು ಅನ್ನೋದನ್ನು ಹೇಳ್ಕೊಡ್ತಾ ಇದ್ದೇನೆ. ಬಂಗುಡೆ ಮೀನಿನ ಈ ರವಾ ಫ್ರೈಯನ್ನು ಮಾಡ್ತಾ ಇದ್ದೇನೆ. ಕಬ್ಬಿಣದ ಕಾವಲಿಯಲ್ಲಿ ತವ ಫ್ರೈ ಟೈಪ್ ಮಾಡ್ತಾ ಇದ್ದೇನೆ. ಅಂದರೆ ಆಯಿಲ್ ಫ್ರೈ ಅಲ್ಲ, ಆಯಿಲ್ ಫ್ರೈ ಅಷ್ಟೊಂದು ಚೆನ್ನಾಗಿರಲ್ಲ. ನಾವು ತವ ಫ್ರೈ ಮಾಡಿದರೆ ಸಖತ್ ಟೇಸ್ಟಾಗಿರುತ್ತೆ, ಡಬಲ್ ರುಚಿ ಇರುತ್ತೆ. ಬಂಗಡೆ ಮೀನನ್ನು ತೊಗೊಂಬಂದು ತೊಳೆದ್ಬಿಟ್ಟು ಅರ್ಧ ಕಟ್ ಮಾಡ್ಕೊಂಡಿದ್ದೇನೆ. ಅದಾದ ನಂತರ ಮತ್ತೆ ಈ ಥರ ಸ್ಲಿಟ್ ಮಾಡ್ಕೊಂಡಿದ್ದೇನೆ. ಇದು ಯಾಕೆ ಅಂತಂದರೆ ಸ್ವಲ್ಪ ದಪ್ಪ ಇರುತ್ತೆ ಬಂಗಡೆ ಮೀನು. ಈ ಥರ ಸ್ಲಿಟ್ ಮಾಡ್ಕೊಂಡು ಏನಾಗ ಮಾಡ್ಕೊಂಡಾಗ ಏನಾಗುತ್ತೆ ಅಂತಂದರೆ ನಾವು ಮಸಾಲ ಎರಡೂ ಕಡೆಯೂ ನೀಟಾಗಿ ಹಾಕೋಬೋದು ಮತ್ತು ತುಂಬ ಕ್ರಿಸ್ಪಿಯಾಗಿ ಬರುತ್ತೆ, ತುಂಬ ರುಚಿಯಾಗಿ ಬರುತ್ತೆ ಮಸಾಲೆ ಎಳ್ಕೊಂಡು. ಈಗ ಇದಕ್ಕೆ ಮಸಾಲೆನ ರೆಡಿ ಮಾಡ್ಕೊಳ್ಳೋಣ. ನಾಲ್ಕು ಚಮಚದಷ್ಟು ರೆಡಿ ಫಿಶ್ ಫ್ರೈ ಮಸಾಲ ಸಿಗುತ್ತೆ ಅಂಗಡಿಯಲ್ಲಿ, ಅದನ್ನ ಉಪಯೋಗ ಮಾಡ್ತಾ ಇದ್ದೇನೆ. ನಾಲ್ಕು ಚಮಚದಷ್ಟು ಖಾರ ಪುಡಿ, ಕಾಲು ಚಮಚದಷ್ಟು ಅರಶಿನ ಪುಡಿ, ಒಂದು ಒಂದೂವರೆ ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಅರ್ಧ ಚಮಚದಷ್ಟು ಉಪ್ಪು, ಆಮೇಲೆ ಒಂದು ಲಿಂಬೆ ರಸ ಹಾಕೊತಾ ಇದ್ದೇನೆ. ನೀವು ಖಾರ ಪುಡಿ ಮತ್ತು ಇದೆಲ್ಲ ಹಾಕೋದ್ರಿಂದ ಸ್ವಲ್ಪ ಉಪ್ಪು ಹಾಕೋಬೇಕಾಗುತ್ತೆ, ಇಲ್ಲದಿದ್ದರೆ ಆ ಫಿಶ್ ಫ್ರೈ ಮಸಾಲದಲ್ಲಿ ಸ್ವಲ್ಪ ಉಪ್ಪಿರುತ್ತೆ. ಆದರೆ ನಾನು ಖಾರ ಪುಡಿ ಮತ್ತು ಬೇರೆ ಎಲ್ಲ ಇಂಗ್ರೀಡಿಯೆಂಟ್ಸನ್ನು ಮಿಕ್ಸ್ ಮಾಡ್ಕೊತೀನಲ್ವ, ಅಂದರೆ ಲೈ ಲಿಂಬೆ ರಸ ಎಲ್ಲ, ಆಗ ಒಂಚೂರು ಉಪ್ಪು ಸೇರಿಸಿದರೆ ಇನ್ನೂ ಖಡಕ್ಕಾಗಿ ಬರುತ್ತೆ. ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ. ಸ್ವಲ್ಪ ನೀರನ್ನು ಹಾಕ್ಕೊಂಡು ಮಸಾಲೆನ ಈ ಥರ ಪೇಸ್ಟ್ ಮಾಡ್ಕೋಬೇಕು ನೋಡಿ ಹೀಗೆ. ಅದು ಮೀನಿಗೆ ಕರೆಕ್ಟಾಗಿ ಅಂಟ್ಕೋಬೇಕು. ನೀವು ಹಚ್ಚಿಡಲಿಕ್ಕೆ ಮ್ಯಾರಿನೇಟ್ ಮಾಡ್ತೀವಂತವಲ್ಲ ಆ ಥರ ನೋಡಿ, ಈ ಥರ ನೀಟಾಗಿ ಮಸಾಲಕ್ಕೆ ಅಂದರೆ ಸಾರಿ ಫಿಶ್ಶಿಗೆ ಮಸಾಲ ಕೋಟ್ ಆಗಬೇಕು. ತುಂಬ ತೆಳ್ಳಗೆ ಬೇಡ ಮಾಡೋದು, ಆಮೇಲೆ ರವೆ ಫ್ರೈ ಮಾಡೋದಕ್ಕೆ ಸರಿ ಬರಲ್ಲ. ಈ ಈ ಥರ ಮಸಾಲಾನ ಕೋಟ್ ಮಾಡಿಬಿಟ್ಟು ಒಂದು ಅರ್ಧ ಗಂಟೆ ಬಿಟ್ಬಿಡ್ಬೋದು, ಅಟ್ಲೀಸ್ಟ್ ಒಂದು ಹದಿನೈದು ನಿಮಿಷ ಬಿಟ್ಬಿಡಿ. ಫಿಶ್ ಫ್ರೈ ಮಾಡೋಕ್ಕಿಂತ ಮುಂಚೆ ನಾನಿದನ್ನ ರವನ ರೆಡಿ ಮಾಡ್ಕೊತಾ ಇದ್ದೇನೆ. ಸೂಜಿ ರವೆ ತಗೊತಾ ಇದ್ದೇನೆ. ಅರ್ಧ ಗಂಟೆ ಆಗಿದೆ. ರವದಲ್ಲಿ ಫಿಶನ್ನು ಈ ಥರ ಕೋಟ್ ಮಾಡ್ಕೊತಾ ಇದ್ದೇನೆ ನೋಡಿ, ಕೋಟ್ ಮಾಡಿಕೊಂಡು ರೆಡಿ ಮಾಡ್ಕೊತಾ ಇದ್ದೇನೆ. ಅದಾದ ನಂತರ ಕಬ್ಬಿಣದ ಕಾವಲಿಯನ್ನು ನಾನು ಕಾಯಲಿಕ್ಕೆ ಇಟ್ಟಿದ್ದೇನೆ.
ನಾನ್ ಸ್ಟಿಕ್ಕಲ್ಲೆಲ್ಲ ಮಾಡಿದ್ರೆ ಆ ಥರ ರುಚಿ ಬರಲ್ಲ, ಕ್ರಿಸ್ಪಿನೆಸ್ ಬರಲ್ಲ. ಕಬ್ಬಿಣದ ಕವಲಿಲ್ಲಾದರೆ ಪರ್ಫೆಕ್ಟಾಗಿ ಬರುತ್ತೆ. ಕೊಕೊನಟ್ ಆಯಿಲ್ ಹಾಕಿ, ನಾವು ಅಡುಗೆಗೆ ಜಾಸ್ತಿ ಕೊಕೊನಟ್ ಆಯಿಲ್ ಉಪಯೋಗ ಮಾಡ್ತೀವಿ, ಅಂದರೆ ತೆಂಗಿನೆಣ್ಣೆ ಉಪಯೋಗ ಮಾಡ್ತೀವಿ. ಅದರಲ್ಲಿ ಈ ಮೀನನ್ನು ಕಾಯಿಸಿದರೆ ಅದರ ರುಚಿಯೇ ಬೇರೆ, ಆ ಪರಿಮಳನೇ ಬೇರೆ, ಅದರ ಮಜಾ ತಿಂದವರಿಗಷ್ಟೇ ಗೊತ್ತು. ನೀವು ನಾರ್ಮಲಾಗಿ ಉಪಯೋಗ ಮಾಡುವಂಥ ಕುಕ್ಕಿಂಗ್ ಆಯಿಲನ್ನು ಉಪಯೋಗ ಮಾಡ್ಬೋದು, ಏನೂ ತೊಂದರೆ ಇಲ್ಲ. ಎಣ್ಣೆ ಚೆನ್ನಾಗಿ ಕಾದ ನಂತರ ಸ್ವಲ್ಪ ಎಣ್ಣೆ ಹಾಕೋಬೇಕು. ಎಣ್ಣೆ ಹಾಕಿದ ನಂತರ ಎಣ್ಣೆ ಚೆನ್ನಾಗಿ ಕಾದ ನಂತರ ಫಿಶನ್ನು ಹಾಕಿಬಿಟ್ಟು ಒಂದು ಸೈಡ್ ಒಂದು ಮೂರು ನಿಮಿಷ ಮೀಡಿಯಮ್ ಉರಿಯಲ್ಲಿ ಕಾಯಲಿಕ್ಕೆ ಬಿಡಬೇಕು. ಫಸ್ಟ್ ಹೈ ಫ್ಲೇಮ್ ಇಟ್ಟು ತವನ ಕಾಯಿಸ್ಕೋಬೇಕು. ಫಿಶ್ ಹಾಕಿದ ನಂತರ ಮೀಡಿಯಮ್ ಫ್ಲೇಮ್ಗೆ ಇಟ್ಕೊಂಡು ಒಂದು ಸೈಡ್ ಮೂರು ನಿಮಿಷ, ಮತ್ತೊಂದು ಸ್ವಲ್ಪ ಮೇಲಿಂದ ಆಯಿಲ್ ಹಾಕ್ಕೊಂಡು ಮತ್ತೊಂದು ಸೈಡ್ ಮೂರು ನಿಮಿಷ ಕಾಯಿಸಬೇಕು. ಇನ್ನೊಂದು ರೌಂಡು ನೀವು ಎರಡೆರಡು ನಿಮಿಷ ಕಾಯಿಸ್ಕೋಬೋದು, ಯಾಕಂತಂದರೆ ತುಂಬ ಕ್ರಿಸ್ಪಿಯಾಗಿ ಬರುತ್ತೆ. ನೋಡಿ, ಪರ್ಫೆಕ್ಟಾಗಿರುವಂಥ ಫಿಶ್ ಫ್ರೈ ರೆಡಿ ಆಗಿದೆ. ಒಂದು ಚೂರು ಆ ಮಸಾಲೆ ಬಿಟ್ಕೊಂಡಿಲ್ಲ, ಸ್ಪ್ರೆಡ್ ಆಗಿಲ್ಲ, ಕರೆಕ್ಟಾಗಿ ಮೀನಿಗೆ ಕೋಟಾಗಿದೆ. ನೋಡಿದ್ರೇ ಬಾಯಿ ನೀರು ಬರುತ್ತೆ. ನಿಮ್ಗೆ ನೋಡಿದ್ರೇ ಗೊತ್ತಾಗುತ್ತೆ ಇದು ಎಷ್ಟು ಸೂಪರಾಗಿ ಬಂದಿದೆ ಅಂತ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಖಂಡಿತವಾಗ್ಲೂ ಫಿಶ್ ಫ್ರೈನ ಒಂದ್ಸರಿ ಟ್ರೈ ಮಾಡಿ, ನೀವು ಖಂಡಿತವಾಗ್ಲೂ ನನ್ನನ್ನು ಹೊಗಳ್ತೀರ, ಅಷ್ಟು ಸೂಪರಾಗಿ ಬರುತ್ತೆ. ನೀವು ಮಾತ್ರ ನೋಡೋದಲ್ಲ, ಬೇರೆಯವರಿಗೆ ಶೇರ್ ಮಾಡೋದನ್ನು ಮರಿಬೇಡಿ. Thanks ಎಲ್ರಿಗೂ.